Hi guys, welcome back to my YouTube channel. ನಾನಿವತ್ತು ನಮ್ಮೂರಲ್ಲಿ ನಡೆಯುವಂಥ ಮಾರಿ ಹಬ್ಬದ ಬಗ್ಗೆ ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮಾರಿ ಹಬ್ಬ ಅಂದರೆ ಏನು, ಹೆಂಗೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಪ್ರತಿಯೊಂದು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಗಾಯ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ. ಮಾರಿ ಹಬ್ಬ ಮಾಡೋದ್ರ ಮೂಲ ಉದ್ದೇಶ ಏನಂದರೆ ಆರೋಗ್ಯ, ಶಾಂತಿ, ನೆಮ್ಮದಿ, ಸಮೃದ್ಧಿ ಸಿಗಲಿ ಅಂತ, ಮತ್ತು ಊರಿಗೆ ಯಾವುದೇ ರೋಗ ಕೆಡುಕುಂಟಾಗಬಾರ್ದು ಅಂತ ಮಾರಿ ಹಬ್ಬನ ಮಾಡ್ತೀವಿ. ಮಾರಮ್ಮ ದೇವಿನ ಒಂದು ಶಕ್ತಿಯುತ ದೇವತೆ ಅಂತಲೇ ನಾವು ಪೂಜಿಸ್ತೀವಿ. ಈ ಹಬ್ಬ ನಮ್ಮ ಹಳ್ಳಿನ ಒಗ್ಗಟ್ಟನ್ನ ತೋರಿಸುತ್ತೆ. ಮಾರಮ್ಮ ದೇವಿ ನಮ್ಮ ಹಳ್ಳಿನ ರಕ್ಷಣೆ ಮಾಡೋ ತಾಯಿ. ಮಾರಮ್ಮ ದೇವಿಗೆ ನಾವು ಕೇಳೋದೇನೆಂದರೆ, ಅಮ್ಮ ನಮ್ಮ ಹಳ್ಳಿ ಹೇಗಿದ್ರೂ ರಕ್ಷಣೆ ಮಾಡು, ರೋಗ ಬಾಧೆ ಕಷ್ಟನ ನಮ್ಮಿಂದ ದೂರ ಮಾಡು ಅಂತ ಕೇಳ್ಕೊತೀವಿ. ಇದು ಕೇವಲ ಬರೀ ಹಬ್ಬ ಅಲ್ಲ, ಹಳ್ಳಿ ಜನರ ಆರಾಧನೆ, ನಂಬಿಕೆ, ಭಕ್ತಿ ಭಾವ ತುಂಬಿರುತ್ತೆ. ಇನ್ನು ನಮ್ಮೂರಲ್ಲಿ ಈ ಹಬ್ಬನ ಸೋಮವಾರ ಮತ್ತು ಮಂಗಳವಾರ ಆಚರಿಸ್ ಆಚರಣೆ ಮಾಡ್ತೀವಿ. ಪ್ರತಿ ಹಳ್ಳಿಗಳಲ್ಲೂ ಅದೇ ನಡ್ಕೊಂಬಂದಿದೆ. ಸೋಮವಾರ ಮತ್ತು ಮಂಗಳವಾರ ಆಚರಣೆ ಮಾಡುವಂಥದ್ದು. ಸೋಮವಾರ ಆ ದೇವಿನ ಮೆರವಣಿಗೆ ಮಾಡ್ತೀವಿ. ಇನ್ನು ಮಂಗಳವಾರ ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ ಈ ಹಬ್ಬ. ಮಂಗಳವಾರದಂದು ಆ ತಾಯಿಗೆ ಬಲಿ ಕೊಡುವಂಥದ್ದು ನಡೆಯುತ್ತೆ. ಆಮೇಲೆ ಬೆಳಗಿನ ಜಾವನೇ ಪೂಜೆ ಪುರಸ್ಕಾರಗಳು ಎಲ್ಲ ನಡೆಯುತ್ತೆ. ತಂಬಿಟ್ಟಿನಾರತಿ ಮತ್ತು ಆ ತಾಯಿಗೆ ತಂಪು ಮಾಡೋದು. ತಂಪು ಮಾಡೋದು ಅಂದರೆ ಬೇವಿನ ಸೊಪ್ಪು ಮತ್ತು ಹಾಲು, ಮೊಸರು ಇದನ್ನೆಲ್ಲ ಆ ತಾಯಿ ದೇವ್ರ ಮುಂದೆ ಇರುವಂಥ ಕಲ್ಲಿನ ಆಕಾರದಲ್ಲಿರುವಂಥ ಕಂಬಕ್ಕೆ ಹಾಕೋದು. ವರ್ಷಕ್ಕೆ ಒಂದೇ ಸಲ ಈ ಹಬ್ಬನ ಮಾಡೋದು. ಎಲ್ಲ ಹಳ್ಳಿ ಜನ ಒಂದಾಗಿ ತಾಯಿಯ ಆರಾಧನೆ ಮಾಡ್ತಾರೆ. ಇದು ಕೇವಲ ಹಬ್ಬ ಅಲ್ಲ, ಇದು ನಂಬಿಕೆಯ ಹಬ್ಬ, ನಮ್ಮ ಮಾರಿ ಹಬ್ಬ. ಇನ್ನು ಈ ತಾಯಿಗೆ ಹಾಲು, ಬೆಲ್ಲ, ತೆಂಗಿನಕಾಯಿ, ಹೂಗಳಿಂದ ಪೂಜೆ ನಡೆಯುತ್ತೆ. ಮಾರಮ್ಮ ದೇವಿ ಪ್ರಕೃತಿಯ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಜ್ವರ, ಶೂಲೆ, ಕಾಲರ ಈ ಥರ ಏನಾದರೂ ಒಂದು ರೋಗಗಳು ಬಂದರೆ ಹರಕೆ ಕಟ್ಟಿದ್ರೆ ಹೋಗುತ್ತೆ ಅನ್ನೋ ನಂಬಿಕೆ ನಮ್ಮ ಹಳ್ಳಿ ಜನರಲ್ಲಿದೆ. ಮಾರಮ್ಮ ದೇವಿ ಕೇವಲ ದೇವತೆ ಅಲ್ಲ, ಅವಳು ಒಂಥರ ಶಕ್ತಿ, ನಂಬಿಕೆ ಮತ್ತು ಹಳ್ಳಿಯ ಚೈತನ್ಯ ಅಂತಲೇ ಹೇಳ್ಬೋದು. ಮಾರಿ ಹಬ್ಬದ ಸಂದರ್ಭದಲ್ಲಿ ಪ್ರತಿ ಮನೆಯವರು ದೇವಿಗೆ ಆರಾಧನೆ ತೊಡಗ್ತಾರೆ. ಮತ್ತು ಬೆಳಗ್ಗೆ ಪೂಜೆ ಮಾಡ್ತಾರೆ, ಮಧ್ಯಾಹ್ನ ಅನ್ನದಾನ ಮಾಡ್ತಾರೆ, ಸಂಜೆ ಜಾತ್ರೆ ಕೂಡ ಇರುತ್ತೆ. ಎಲ್ಲರದಲ್ಲೂ ಅಂದರೆ ಎಲ್ಲದರಲ್ಲೂ ತಾಯಿಯ ಭಕ್ತಿ ಪ್ರತಿಬಿಂಬನೇ ಇರುತ್ತೆ. ಅನ್ನದಾನದಲ್ಲಿ ಎಲ್ಲರೂ ಒಂದಾಗಿ ಕೂತು ಊಟ ಮಾಡೋದು ಇದು ಹಬ್ಬದ ನಿಜವಾದ ತಾತ್ಪರ್ಯ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.